ನಮ್ಮನೆ ತಕಾರು ಬಂದಿದ್ದು ನಾನು ನೋಡ್ಬೋದಾಯ್ತು ಅಂದ ತಕ್ಷಣ ಬಂದೇ ಬಿಡೋದು. ಅದೃಷ್ಟ ನೋಡಿ.
ಅದಕ್ಕೆ ಎಲ್ಲರೂ ಬಯಕ್ ನೀವು ಅದ್ರ ಹಿಂದೆನೆ ಹೋಗಿ ನಿಂತಿರಲ್ಲ ನೀವು ತಾನೇ.
ವಿಶೇಷವಾಗಿ ಆನೆಗಳಿಗೆ ನಮಗೂ ಭಾವನಾತ್ಮಕ ಸಂಬಂಧ ಇದೆ. ಆನೆ ಅಂದ್ರೆ ನಾವು ದೇವ್ರ ಸ್ಥಾನದಲ್ಲಿ ಪೂಜೆ ಮಾಡ್ತೀವಿ. ಬೆಳಗ್ಗೆನೆ ಮನೆ ಹತ್ರನೇ ನಮ್ಮ ಲಾನ್ ಒಳಗೇನೆ ಇನ್ನೇನು ಇನ್ನೊಂದು ಹೆಜ್ಜೆ ಇಟ್ಟಿದ್ರೆ ಮನೆ ಮುಂಭಾಗಕ್ಕೆ ಬರೋದು. ನೋಡಿದ್ರೆ ಗಜಗಾಂಭೀರ್ಯ, ತುಂಬಾ ಭಕ್ತಿ ಬರುತ್ತೆ. ಮತ್ತೆ ವಿಶೇಷವಾದ ಪ್ರಾಣಿ. ನಾವು ಕೂಡ ಕಾಡಾನೆ ಮಾನವ ಸಂಘರ್ಷದ ವಿರುದ್ಧ ಹೋರಾಟ ಮಾಡ್ತೀವಿ. ಬಿಟ್ರೆ ನಮ್ಗೆ ಆನೆಗಳ ಬಗ್ಗೆ ಅದು ಕೂಡ ಒಳ್ಳೆ ದೈತ್ಯ ಸಸ್ತನಿ. ಇದು ಜಗತ್ತಿನಲ್ಲಿ ಬದುಕಬೇಕು. ಕಾಡಾನೆಗಳು ಬದುಕಲಿ ಬಾಳಲಿ ಕಾಡಿನಲ್ಲಿ, ಮನುಷ್ಯರು ಬದುಕಲಿ ಬಾಳಲಿ ನಾಡಿನಲ್ಲಿ ಅಂತಕ್ಕಂಥ ನಮ್ದು ಹೋರಾಟ. ಇವತ್ತು ವಿಶೇಷವಾಗಿ ನಾವು ಕೂಡ ಅರ್ಜುನನ ಸಾವಿನಿಂದ ಇನ್ನೂ ಹೊರಗೆ ಬಂದಿಲ್ಲ. ತುಂಬಾ ಆನೆ ನೋಡಿ ನಮ್ಗೆ ಒಂಥರ ದುಃಖ ಆಯ್ತು. ಮನೆ ಬಾಗ್ಲಿಗೆ ಆನೆ ಬಂದಿದೆ. ಅದೇನು ಬಂದಿದೆಯೋ ಗೊತ್ತಿಲ್ಲ, ಎಲ್ಲರ ಮನೆ ಬಾಗ್ಲಿಗೆ ಹೋಗ್ತಾ ಇದೆ. ಅದೇ ರೀತಿ ನಮ್ಮ ಮನೆಗೂ ಬಂದಿರತಕ್ಕಂಥದ್ದು ವಿಶೇಷ ಅನಿಸಿದೆ. ಬೆಳಿಗ್ಗೆಯಿಂದ ಕೂಡ ನಾವು ಕೂಡ ಅದನ್ನ ನೋಡಿ ಕಣ್ ತುಂಬಿಸ್ಕೊಳ್ತಾ ಇದ್ವಿ. ದಯಮಾಡಿ ಅರಣ್ಯ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ಕಾಡಾನೆಗಳಿಗೆ ಸೂಕ್ತ ಸ್ಥಳವನ್ನು ಒದಗಿಸಿ ಅವು ಕೂಡ ಬದುಕ್ತಕ್ಕಂಥ ಒಂದು ವಿಶೇಷವಾದ ಒಂದು ಸವಲತ್ತನ್ನು ಅವಕ್ಕೂ ಒದಗಿಸಬೇಕು ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ನಮಸ್ಕಾರ.
ನಮ್ಮನೆ ತಕಾರು ಬಂದಿದ್ದು ನಾನು ನೋಡ್ಬೋದಾಯ್ತು ಅಂದ ತಕ್ಷಣ ಬಂದೇ ಬಿಡೋದು. ಅದೃಷ್ಟ ನೋಡಿ.
ಅದಕ್ಕೆ ಎಲ್ಲರೂ ಬಯಕ್ ನೀವು ಅದ್ರ ಹಿಂದೆನೆ ಹೋಗಿ ನಿಂತಿರಲ್ಲ ನೀವು ತಾನೇ.
ವಿಶೇಷವಾಗಿ ಆನೆಗಳಿಗೆ ನಮಗೂ ಭಾವನಾತ್ಮಕ ಸಂಬಂಧ ಇದೆ. ಆನೆ ಅಂದ್ರೆ ನಾವು ದೇವ್ರ ಸ್ಥಾನದಲ್ಲಿ ಪೂಜೆ ಮಾಡ್ತೀವಿ. ಬೆಳಗ್ಗೆನೆ ಮನೆ ಹತ್ರನೇ ನಮ್ಮ ಲಾನ್ ಒಳಗೇನೆ ಇನ್ನೇನು ಇನ್ನೊಂದು ಹೆಜ್ಜೆ ಇಟ್ಟಿದ್ರೆ ಮನೆ ಮುಂಭಾಗಕ್ಕೆ ಬರೋದು. ನೋಡಿದ್ರೆ ಗಜಗಾಂಭೀರ್ಯ, ತುಂಬಾ ಭಕ್ತಿ ಬರುತ್ತೆ. ಮತ್ತೆ ವಿಶೇಷವಾದ ಪ್ರಾಣಿ. ನಾವು ಕೂಡ ಕಾಡಾನೆ ಮಾನವ ಸಂಘರ್ಷದ ವಿರುದ್ಧ ಹೋರಾಟ ಮಾಡ್ತೀವಿ. ಬಿಟ್ರೆ ನಮ್ಗೆ ಆನೆಗಳ ಬಗ್ಗೆ ಅದು ಕೂಡ ಒಳ್ಳೆ ದೈತ್ಯ ಸಸ್ತನಿ. ಇದು ಜಗತ್ತಿನಲ್ಲಿ ಬದುಕಬೇಕು. ಕಾಡಾನೆಗಳು ಬದುಕಲಿ ಬಾಳಲಿ ಕಾಡಿನಲ್ಲಿ, ಮನುಷ್ಯರು ಬದುಕಲಿ ಬಾಳಲಿ ನಾಡಿನಲ್ಲಿ ಅಂತಕ್ಕಂಥ ನಮ್ದು ಹೋರಾಟ. ಇವತ್ತು ವಿಶೇಷವಾಗಿ ನಾವು ಕೂಡ ಅರ್ಜುನನ ಸಾವಿನಿಂದ ಇನ್ನೂ ಹೊರಗೆ ಬಂದಿಲ್ಲ. ತುಂಬಾ ಆನೆ ನೋಡಿ ನಮ್ಗೆ ಒಂಥರ ದುಃಖ ಆಯ್ತು. ಮನೆ ಬಾಗ್ಲಿಗೆ ಆನೆ ಬಂದಿದೆ. ಅದೇನು ಬಂದಿದೆಯೋ ಗೊತ್ತಿಲ್ಲ, ಎಲ್ಲರ ಮನೆ ಬಾಗ್ಲಿಗೆ ಹೋಗ್ತಾ ಇದೆ. ಅದೇ ರೀತಿ ನಮ್ಮ ಮನೆಗೂ ಬಂದಿರತಕ್ಕಂಥದ್ದು ವಿಶೇಷ ಅನಿಸಿದೆ. ಬೆಳಿಗ್ಗೆಯಿಂದ ಕೂಡ ನಾವು ಕೂಡ ಅದನ್ನ ನೋಡಿ ಕಣ್ ತುಂಬಿಸ್ಕೊಳ್ತಾ ಇದ್ವಿ. ದಯಮಾಡಿ ಅರಣ್ಯ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ಕಾಡಾನೆಗಳಿಗೆ ಸೂಕ್ತ ಸ್ಥಳವನ್ನು ಒದಗಿಸಿ ಅವು ಕೂಡ ಬದುಕ್ತಕ್ಕಂಥ ಒಂದು ವಿಶೇಷವಾದ ಒಂದು ಸವಲತ್ತನ್ನು ಅವಕ್ಕೂ ಒದಗಿಸಬೇಕು ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ನಮಸ್ಕಾರ.